ನಮಸ್ಕಾರ. ಕೋಲಾರ ಜಿಲ್ಲೆಯ ಹೆಣ್ಮಕ್ಳಿಗೆ ಇದೊಂದು ಸುವರ್ಣ ಅವಕಾಶ. One day, one location, one life changing opportunity. Vedant Foundation ಸಹಯೋಗದೊಂದಿಗೆ Rotary International District 3191 ಹಾಗೂ ರೋಟರಿ Mulbagal ವತಿಯಿಂದ ಜಾಬ್ ಮೇಳನ ಆಗಸ್ಟ್ 7ನೇ ತಾರೀಕು ಗುರುವಾರ ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರಿ ಡಿಗ್ರಿ ಕಾಲೇಜ್ ಮುಳಬಾಗಿಲಿನಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಅವಕಾಶವನ್ನು ಎಲ್ಲ ನನ್ನ ಪ್ರೀತಿಯ ಹೆಣ್ಮಕ್ಳು ಸದುಪಯೋಗಿಸ್ಕೋಬೇಕು ಅಂತ ಬಯಸ್ತಿದ್ದೇನೆ. ಈ ಜಾಬ್ ಕ್ರೈಟೀರಿಯಾ ಏನಂತಂದ್ರೆ, ಓನ್ಲಿ ಫಾರ್ ವುಮೆನ್ ಕ್ಯಾಂಡಿಡೇಟ್ಸ್, ಬರೀ ಹೆಣ್ಮಕ್ಳಿಗೆ 10ನೇ ತರಗತಿ ಪ್ಲಸ್ PU ಹಾಗೂ ಫ್ರೆಶ್ ಡಿಗ್ರಿ ಕ್ಯಾಂಡಿಡೇಟ್ಸ್ ಮತ್ತೆ ಕ್ಯಾಂಡಿಡೇಟ್ಸ್ ಬಿಟ್ವೀನ್ 18ರಿಂದ 30 ವರ್ಷದ ಒಳಪಟ್ಟ ಅಭ್ಯರ್ಥಿಗಳು ಈ ಒಂದು ಜಾಬ್ ಮೇಳಗೆ ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತೆ while coming, documents to carry, ನೀವು ಬರಬೇಕಾದ್ರೆ ತರಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ಏನೇನು ಅಂದ್ರೆ, five copies of your resume plus Aadhaar card. ವಿದ್ಯಾರ್ಥಿಯರೇ, ಈ ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಬೇಕಾಗಿರುವಂತಹ ಮುಖ್ಯವಾದ ಉದ್ಯೋಗ ಮೇಳ ದಿನಾಂಕ ಆಗಸ್ಟ್ 7 ಗುರುವಾರ 9:30ಯಿಂದ ಹಿಡಿದು 4:30ವರೆಗೆ. ಸ್ಥಳ GFGC college, Mulbagal. So ಎಲ್ಲ ಹೆಣ್ಮಕ್ಳಿಗೆ ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಕಾನ್ಫಿಡೆಂಟ್ ಆಗಿ ನೀವು ಈ ಉದ್ಯೋಗ ಮೇಳನ ಪಾರ್ಟಿಸಿಪೇಟ್ ಮಾಡಿ. ಸೊ ಪರ್ಸೆಂಟೇಜ್ ಆಗ್ಲಿ, ಬೇರೆ ಇನ್ನೇನೋ ಮಿತ್ ನಿಮ್ ತಲೆಯಲ್ಲಿದ್ರೆ ಅವನ್ನೆಲ್ಲ ಹೊರಗಡೆ ಇಟ್ಟು ಬಂದು ನೀವೆಲ್ಲರೂ ಈ ಉದ್ಯೋಗ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಉದ್ಯೋಗ ಪಡ್ಕೋಬೇಕು ಅಂತ ಬಯಸ್ತಾ, I wish you very all the best. So for more details, you can contact 9739316404. ಇಂದು ಹೆಜ್ಜೆ ಹಾಕಿ, ನಾಳೆ ಯಶಸ್ಸನ್ನ ಕಾಣಿರಿ. Thank you so much.